ನೋಡಿ, ನನ್ನ ಗಿಡದಲ್ಲಿ ಮಲ್ಲಿಗೆ ಆಗ್ತಾ ಉಂಟಾ ಅಂತ ತುಂಬ ಜನ ನನ್ನಲ್ಲಿ ಕೇಳಿದರು. ಸೊ ಹಾಗಾಗಿ ಇವತ್ತು ನೈಟಲ್ಲೇ, ತುಂಬ ನೈಟ್ ಅಂತ ಹೇಳಿದರೆ ಒಂದು 9:30 ಆಯಿತು. ನಾನು ಜಸ್ಟ್ ಒಮ್ಮೆ ಮೇಲೆ ಟೆರೆಸಿನ ಮೇಲೆ ಬಂದಿದ್ದಷ್ಟೇ. ನೋಡಿ, ಒಳ್ಳೆಯ ಚಿಗುರು ಬಂದಿದೆ ಸಹ. ಗಿಡ ಯಾವುದೇ ರೀತಿಯ ತೊಂದರೆಯೂ ಬರಲಿಲ್ಲ ದೇವರ ದಯೆಯಿಂದ. ನೋಡಿ, ಚಿಕ್ಕ ಮೊಗ್ಗು, ಚಿಕ್ಕ ಮೊಗ್ಗು ಅಂತ ಹೇಳಿದರೆ ಚಿಕ್ಕ ಮೊಗ್ಗು ಬರ್ತುಂಟು. ಗೊಬ್ಬರ ಯಾವುದನ್ನು ಸಹ ನಾನು ಮುಟ್ಟಿಸಲಿಲ್ಲ ಇದಕ್ಕೆ. ನೋಡಿ, ಇಲ್ಲಿ ಸ್ವಲ್ಪ ಹೂ ಆಗಿದೆ ಇದರಲ್ಲೆಲ್ಲ. ಇನ್ನು ಇದನ್ನು ಕೊಯ್ಲಿಕ್ಕೆ ಶುರು ಮಾಡಬೇಕು. ನೋಡಿ, ಮೊಗ್ಗು ಬರ್ತಾ ಉಂಟು, ಇಲ್ಲ ಅಂತಲ್ಲ, ಮೊಗ್ಗು ಇಲ್ಲ ಅಂತ ಹೇಳೋದಿಲ್ಲ, ಮೊಗ್ಗುಂಟು. ಎಲ್ಲ ಗಿಡದಲ್ಲಿ ಸಹ ಮೊಗ್ಗುಂಟು. ಮಾತ್ರ ಲಿಮಿಟೇಷನ್ ಇಟ್ಕೊಂಡ್ಬಿಟ್ಟು. ನೋಡಿ, ಅಲ್ಲಿ ಕಾಣ್ತಿರ್ಬೋದು ಚಿಕ್ಕ ಚಿಕ್ಕ ಮೊಗ್ಗು. ಈ ಗಿಡದಲ್ಲೆಲ್ಲ ನೋಡಿ, ತುಂಬ ಚಿಕ್ಕ ಮೊಗ್ಗು ಬರ್ತಾ ಉಂಟು. ಇಲ್ಲೆಲ್ಲ ಮೊಗ್ಗು ಬಿಡ್ತಾ ಉಂಟು ನೋಡಿ. ಇದೆಲ್ಲ ನಿಲ್ತದ ಅಲ್ಲ ಮಳೆಗೆ ಬೀಳ್ತದ ಏನು ಎತ್ತ ಅಂತ ಗೊತ್ತಿಲ್ಲ. ಎನಿವೆ, ಮೊಗ್ಗುಂಟ ಅಂತ ಕೇಳಿದ್ದಕ್ಕೆ ನಾನು ವೀಡಿಯೋಸ್ ಮಾಡಿದ್ದು. ನೋಡಿ, ಇಲ್ಲೆಲ್ಲ ಕಾಣ್ತದ, ತುಂಬ ಚಿಕ್ಕ ಮೊಗ್ಗು. ನಾನು ಈ ಸಲ ಯಾವುದೇ ಗೊಬ್ಬರವನ್ನು ತಾಗಿಸಲಿಲ್ಲ ಇದಕ್ಕೆ, ಗಿಡಕ್ಕೆ. ಸ್ವಲ್ಪ ಸ್ಪ್ರೇ ಸ್ಪ್ರೇ ಅಂತ ಹೇಳಿದರೆ ಅದೇ ಮೋದಿ ಕೇರಿನ ಲಿಕ್ವಿಡ್ ಎಲ್ಲ ಇತ್ತಲ್ಲ, ಅದನ್ನು ನಾನು ಸ್ಪ್ರೇ ಮಾಡಿದಲ್ಲ, ಬುಡಕ್ಕೆ ಹಾಕಿದ್ದೇನೆ. ಬೇರೆ ಏನು ಮಾಡಲಿಲ್ಲ. ಲಾಸ್ಟ್ ಹೇಳಿದ್ದೆ ನಾನು ಮೋದಿ ಕೇರ್ನ ಲಿಕ್ವಿಡನ್ನು ಹಾಕಬೇಕು ಅಂತೇಳಿ. ಸೊ ಅದನ್ನು ಹಾಕಿದ್ದೇನೆ. ಸೊ ಹಾಗಾಗಿ ಕಟ್ ಮಾಡಿ ಹಾಕಿದ ನಂತರ ಚಿಗುರು ಬಂದು ಮೊಗ್ಗು ಬಂದಿದೆ, ಬರಲಿಲ್ಲ ಅಂತಲ್ಲ. ಎಲ್ಲ ಗಿಡದಲ್ಲಿ ಸಹ ಮೊಗ್ಗುಂಟು, ಚಿಕ್ಕ ಚಿಕ್ಕ ಮೊಗ್ಗು ನೋಡಿ ಕಾಣ್ತದ. ಇದು ನೈಟ್ ವೀಡಿಯೋದ ಕಾರಣ ಅಷ್ಟು ಕ್ಲಿಯರಾಗಿ ಸಿಗೋದಿಲ್ಲ. ನಾನು ನಾಳೆ ಬೇರೆ ವೀಡಿಯೋ ಮಾಡಿ ಹಾಕ್ತೇನೆ. ಇವತ್ತೊಮ್ಮೆ ಗಿಡದ ಹತ್ರಕ್ಕೆ ಬರುವಾಗ ಒಮ್ಮೆ ತೆಗೆಯುವ ಅಂತ ಇದು. ನೋಡಿ, ಕಾಣ್ತದೆ ಮೊಗ್ಗು, ಮೊಗ್ಗಿದೆ. ಬಟ್ ಇದು ಯಾವ ಥರ ನಿಲ್ತದೆ ಅಂತ ಗೊತ್ತಿಲ್ಲ ನನಗೆ. ಇವಾಗ ಜೋರು ಮಳೆ ಶುರುವಾಗಿದೆ ಸಹ. ನೋಡಿ, ಇಲ್ಲೆಲ್ಲ ಮೊಗ್ಗು ಬರ್ತುಂಟು. ಕೆಲವು ಮೊಗ್ಗೆಲ್ಲ ಹಾಳಾಗಿ ಸಹ ಹೋಗ್ತುಂಟು. ಹಾಗಾಗಿ ದೊಡ್ಡ ಎಕ್ಸ್ಪೆಕ್ಟೇಷನ್ ಏನಿಲ್ಲ, ಸಿಕ್ಕಿದ ಮೊಗ್ಗು ಸಾಕು ಹಾಗೆ. ಇನ್ನು ರೇಟೆಲ್ಲ ಜಾಸ್ತಿ ಆಗಲಿಕ್ಕೆ ಶುರು ಆಗ್ತದೆ ನೋಡಿ. ನೋಡಿ, ಇನ್ನು ಅಂದರೆ ಮೊಗ್ಗು ಎಲ್ಲಿ ಸಹ ಮಲ್ಲಿಗೆ ಇಲ್ಲ, ಎಲ್ಲ ಕಡೆಯಲ್ಲಿಯೂ ಸಹ ಮಲ್ಲಿಗೆ ಕಮ್ಮಿಯಾಗಿದೆ. ಮಾತ್ರ ಗೊಬ್ಬರ ಎಷ್ಟಾದರೂ ಸಹ ಬುಡಕ್ಕೆ ಹಾಕಬೇಡಿ ಅಂತಲೇ ನಾನು ಹೇಳೋದು. ಈ ಥರ ಏನಾದರೂ ಸ್ಪ್ರೇ, ಆರ್ಗಾನಿಕ್ ಸ್ಪ್ರೇಯನ್ನು ಬುಡಕ್ಕೆ ಸಹ ನಮಗೆ ಗೊಬ್ಬರವಾಗಿ ಬಳಸಲಿಕ್ಕೆ ಆಗ್ತದೆ. ಹಾಗಿದ್ರೆ ನಾನೊಂದು ಶಾರ್ಟ್ ವೀಡಿಯೋ ಮಾಡಿದ್ದು ನಾನು ಇವಾಗ. ನಿಮಗಿದು ಇಷ್ಟ ಆಗ್ಬೋದು ಅಂತ ಭಾವಿಸ್ತೇನೆ. ಇನ್ನು ನಾಳೆ ನಾನು ನಿಮಗೆ ಡೀಟೇಲಾಗಿ ಹೇಳ್ತೇನೆ. ನಾಳೆ ಸಂಡೇ ಆದ ಕಾರಣ ನನಗೂ ರಜೆ ಇದೆ. ನಾನು ಇದರ ಬಗ್ಗೆ ಏನಾದರೂ ಮಾಹಿತಿ ಬೇಕು ಅಂತಾದರೆ ವೀಡಿಯೋ ಮಾಡ್ತೇನೆ. ನನಗೆ ಕಮೆಂಟ್ ಮಾಡಿ, ಏನಾದರೂ ಡೌಟ್ ಇದ್ದರೆ ನಾಳೆ ಕ್ಲಾರಿಟಿ ಕೊಡ್ತೇನೆ ನಾನು ಅದಕ್ಕೆ. ಸೊ ಹಾಗಿದ್ರೆ ಬಾಯ್.